ಈ ದಿನ ಈ ದಿನ ನಮ್ಮ ದೇಶದ ಹೆಮ್ಮೆಯ ನಾಯಕ ನರೇಂದ್ರ ಮೋದಿಜಿಯವರ ಆದೇಶದಂತೆ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರ ಸೂಚನೆಯಂತೆ ಹಾಗೂ ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷರಾದಂತಹ ಸಿ ಮಂಜುಳಾ ಅವರ ಸೂಚನೆಯಂತೆ ನಾವಿವತ್ತು ಮಹಿಳಾ ಮೋರ್ಚಾ ಹಾಗೂ ಯುವ ಮೋರ್ಚಾ, ಮೊದಲನೇದಾಗಿ ಯುವ ಮೋರ್ಚಾ ಇವರು ಅವರ ಆದ್ಯ ಸಮ್ಮುಖದಲ್ಲಿ ಆ ಪೇರೆಂಟ್ ಬಾಡಿ ಅವರು ಇರ್ಬೋದು, ನಾವು ಮಹಿಳಾ ಮೋರ್ಚಾ ಇರ್ಬೋದು, ಎಲ್ಲ ಪದಾಧಿಕಾರಿಗಳು ಎಲ್ರೂ ಇವತ್ತು ಒಂದು ಬೈಕ್ ರ್ಯಾಲಿಯನ್ನ ಮಾಡುವ ಮುಖಾಂತರ ಒಂದು ದೇಶ ಪ್ರೇಮವನ್ನ ಸಾರುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇದು ನಮ್ಮ ಮುಂದಿನ ಪೀಳಿಗೆಯಲ್ಲಿ ದೇಶಭಕ್ತಿವನ್ನ ದೇಶಭಕ್ತಿಯನ್ನ ಪ್ರೇರೇಪಿಸುವಂತ ಒಂದು ಕೆಲಸ ಆಗಿತ್ತು. ಹಾಗೂ ನಾನು ಈ ಸಮಯದಲ್ಲಿ ಇವತ್ತು ನಾವೆಲ್ಲರೂ ಬಾವುಟ ಹಿಡ್ದಿದೀವಿ ಅಂತಂದ್ರೆ ಅದಕ್ಕೆ ಪಿಂಗಳಿ ವೆಂಕಯ್ಯ ಅವರು ಕಾರಣ ಆಗಿದ್ದಂತರು. ಯಾಕಂದ್ರೆ ಪಿಂಗಳಿ ವೆಂಕಯ್ಯ ಅವರು ನಮ್ಗೆ ಈ ಬಾವುಟವನ್ನ ಒಂದೊಂದು ಬಣ್ಣಕ್ಕೂ ಒಂದೊಂದು ಅರ್ಥಪೂರ್ಣವಾಗಿ ನಮ್ಗೆ ಇವತ್ತು ರಚಿಸಿಕೊಟ್ಟಿದ್ದಾರೆ. ಅಂತ ಒಂದು ಬಾವುಟವನ್ನ ನಾವು ದೇಶ ಪ್ರೇಮವನ್ನು ಸಾರೋದಕ್ಕೆ ನಾವು ಎತ್ತಿ ಹಿಡ್ದಿದೀವಿ ಅಂದ್ರೆ ನಿಜಕ್ಕೂ ಇವತ್ತು ನಾವು ಅವ್ರನ್ನ ಜ್ಞಾಪಿಸ್ಕೋಬೇಕು. ಇಂದಿನಿಂದ ನಮ್ಗೆ ಮೂರು ದಿನಗಳ ಕಾಲ ನಮ್ಗೆ ಆ ನಮ್ಮ ಪಕ್ಷದ ಕಡೆಯಿಂದ ನಮ್ಗೆ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಏನಂದ್ರೆ ಪ್ರತಿ ಮನೆಗೆ ಇವತ್ತು ನಾವು ಬೈಕ್ ರ್ಯಾಲಿ ಮುಖಾಂತರ ನಾವು ಕಾರ್ಯಕ್ರಮವನ್ನ ಶುರು ಮಾಡಿದೀವಿ. ಬೈಕ್ ರ್ಯಾಲಿ ಆದ್ಮೇಲೆ ನಾವು ಹುತಾತ್ಮರಾದಂತಹ ದೇಶಭಕ್ತರಾದಂತಹ ಹಿಂದೆ ನಮ್ಗೆ ಹೋರಾಟ ಹೋರಾಟದಲ್ಲಿ ಆ ಸ್ವತಂತ್ರ ದಿನಾಚರಣೆಯಲ್ಲಿ ಆ ಭಾಗಿಯಾಗಿದ್ದಂತಹ ಹಿರಿಯರು ಯಾರು ತೀರಿ ಹೋಗಿರ್ತಾರೆ ಅವರ ಒಂದು ಸಮಾಧಿಗಳ ಹತ್ರ ಹೋಗಿ ನಾವು ಕ್ಲೀನ್ ಮಾಡೋದು, ಅವರ ಒಂದು ಸಮಾಧಿ ಹತ್ರ ಒಂದು ಬಾವುಟವನ್ನ ನೆಟ್ಟು ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರೋದು, ಇವತ್ತು ಅವರು ನಮಗೆ ತಂದುಕೊಟ್ಟಂತ ಸ್ವಾತಂತ್ರ್ಯದಿಂದ ನಾವು ಇವತ್ತೆಲ್ಲ ನೆಮ್ಮದಿಯಾಗಿದ್ದೀವಿ ಅಂತ ಒಂದು ಆ ಅವರನ್ನ ಅಂತ ದಿನದಂದು ನಾವು ಅವ್ರನ್ನ ಸ್ಮರಿಸ್ಬೇಕು ಅನ್ನೋ ಒಂದು ಉದ್ದೇಶ. ಹಾಗೆ ಪ್ರತಿ ಮನೆ ಮೇಲೂ ಪ್ರತಿ ಒಬ್ಬ ಮನೆಯಲ್ಲೂ ಒಬ್ಬೊಬ್ಬ ದೇಶಭಕ್ತ ಇರ್ತಾನೆ. ಆ ದೇಶಭಕ್ತ ಹೊರ ತರುವಂತ ಕೆಲಸ ಅಂದ್ರೆ ನಾವು ಪ್ರತಿ ಮನೆಗೂ ಹೋಗ್ಬೇಕು, ಪ್ರತಿ ಮನೆ ಮೇಲೂ ಕೂಡ ಒಂದು ಬಾವುಟನ ಹಾರಿಸೋ ಮುಖಾಂತರ ನಾವು ದೇಶ ಪ್ರೇಮವನ್ನ ಸಾರ್ಬೇಕು ಅಂತ ಹೇಳಿ ಈ ಹರ್ ಘರ್ ತಿರಂಗ ಅನ್ನೋ ಒಂದು ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಸಹಕರಿಸಂತ ಎಲ್ಲ ಆ ಅಧ್ಯಕ್ಷರಾಗಿರ್ಬೋದು, ಗ್ರಾಮಾಂತರ ಅಧ್ಯಕ್ಷರು, ನಗರ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಯುವ ಮೋರ್ಚಾ ತಂಡ, ಮಹಿಳಾ ಮೋರ್ಚಾ ತಂಡ, ಮಾಧ್ಯಮ ಮೊದಲನೇದಾಗಿ ನಮ್ಗೆ ಸಹಕರಿಸಿದಂತ ಆ ಪತ್ರಕರ್ತರ ಹಾಗೂ ಛಾಯಾಚಿತ್ರಕ ಮಾಧ್ಯಮದವರಿಗೂ, ಆ ಎಲ್ಲ ದೇಶ ಭಕ್ತ ಪ್ರೇಮಿಗಳಿಗೂ ಹಾಗೂ ನಮ್ಮ ಬಿಜೆಪಿ ಕುಟುಂಬದ ಒಬ್ಬ ಸದ್ ಎಲ್ಲ ಸದಸ್ಯರಿಗೂ ಕೂಡ ನಾನು ಧನ್ಯವಾದನ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.